ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಮಮತಾ ಚಾನಲ್ಗೆ ಸ್ವಾಗತ. ನಾನಿವತ್ತು ಹಸಿಮೆಣ್ಸಿಕಾಯಿ Chutny ಮಾಡ್ತಾಯಿದ್ದೀನಿ. ಇದು ರೊಟ್ಟಿಗೆ ಮತ್ತು ಚಪಾತಿ, ದೋಸೆಗೆಲ್ಲ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇದು ಮಾಡೋದು ಕೂಡ ಏನು ತುಂಬ ಈಜಿನೇ. ಇದೇನು ಎರಡೇ ಪ್ರೊಸೆಸ್ ಇರೋದು ಮಾಡೋದಕ್ಕೆ. ಹಾಗಾದರೆ ಈ Chutny ಯಾವ ಥರ ಮಾಡೋದಂತ ನೋಡೋಣ ಬನ್ನಿ. ಮೆಣಸಿನ್ಕಾಯಿ Chutny ಮಾಡೋದಕ್ಕೆ ಒಂದು 1/4 kg ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಈ ಥರ ಇರಬೇಕು ಯಾವಾಗಲೂ ಜವಾರಿ ಮೆಣಸಿನ್ಕಾಯಿನೇ ತೊಗೋಬೇಕು. ಬರೀ ಹಸಿಮೆಣ್ಸಿನ್ಕಾಯಿ Chutny ಮಾಡೋದಕ್ಕೆ ಖಾರ ಆಗೋದಿಲ್ಲ, ಟೇಸ್ಟ್ ಕೂಡ ಇದು ತುಂಬ ಚೆನ್ನಾಗಿರುತ್ತೆ ಇದು. ಇವಾಗ ಇದಕ್ಕೆ ಇಟ್ಕೊಂಡಿದ್ದೀನಿ ಹಂಚಿಗೆ. ಈಗ ಕಾದ್ಮೇಲೆ ವಾಶ್ ಮಾಡಿ ಇಟ್ಕೊಂಡಿರೋ ಮೆಣಸಿನ್ಕಾಯಿನ ಹಾಕ್ತಿದ್ದೀನಿ. ಒಂದು ಸ್ವಲ್ಪ ಹುರ್ಕೋಬೇಕು ಮೆಣಸಿನ್ಕಾಯಿನ, ಚೆನ್ನಾಗಿ ಹುರ್ಕೋಬೇಕು ಮೆಣಸಿನ್ಕಾಯಿ ಯಾವಾಗಲೂ. Chutny ಚೆನ್ನಾಗಿರುತ್ತೆ ಇದು. ರೊಟ್ಟಿ ಜೊತೆಗೆ, ಚಪಾತಿ ಮತ್ತು ದೋಸೆ ಜೊತೆಗೆಲ್ಲನ ಹಳ್ಳಿಗಳಲ್ಲೆಲ್ಲ ಈ ಥರನೇ ಮೆಣಸಿನ್ಕಾಯಿ Chutny ಮಾಡ್ತಾರೆ. ಹುರ್ಕೋಬೇಕು ಚೆನ್ನಾಗಿ ಮೆಣಸಿನ್ಕಾಯಿನ. ಈ ಥರ ಕಬ್ಬಿಣದ ಹಂಚಿನಲ್ಲೇ ಈ ಥರ ಮೆಣಸಿನ್ಕಾಯಿ ಹುರ್ಕೋಬೇಕು. Chutny ಟೇಸ್ಟ್ ಚೆನ್ನಾಗಾಗುತ್ತೆ. ಇಲ್ಲಾಂದರೆ ಸಿಲ್ವರು ಆ ಕಡಾಯದಲ್ಲೆಲ್ಲ ಹುರ್ಕೊಳಕ್ಕೆ ಹೋಗ್ಬಾರ್ದು, ಎಣ್ಣೆನ ಹಾಕ್ಕೋಬಾರ್ದು, ಹಾಗೆ ಹುರ್ಕೋಬೇಕು. ಬೇಕಂದರೆ ನಿಮಗೆ ಎಣ್ಣೆ ಹಾಕ್ಕೊಂಡು ಹುರ್ಕೋಬೋದು, ಬಟ್ ಟೇಸ್ಟ್ ಚೆನ್ನಾಗಿರೋದಿಲ್ಲ. ಈ ಥರ ಹಾಗೇ ಡ್ರೈ ಆಗಿ ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ. ಚೆನ್ನಾಗಿ ಹುರ್ಕೋಬೇಕು ಯಾವಾಗಲೂ ಮೆಣಸಿನ್ಕಾಯಿನ. Chutny ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ಈ ಥರ ಹುರ್ಕೊಂಡಿದ್ದೀನಿ. ಯಾವಾಗಲೂ ಈ ಥರ ಪ್ರೆಸ್ ಮಾಡ್ಕೊಂಡೇ ಹುರಿದ್ರೆ ಬೇಗ ಮೆಣಸಿನ್ಕಾಯಿ ಹುರ್ಕೋಬೋದು. ಈಗ ಇಷ್ಟು ಹುರಿದಿದೆ, ಇಷ್ಟೇ ಸಾಕು ನಮಗೆ. ಈಗ ನಾನಿಲ್ಲಿ ಒಂದು ಸ್ವಲ್ಪ ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊತಾ ಇದ್ದೀನಿ. ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಡಿದ್ದೀನಿ. ಇದು ಒಂಚೂರು ಒಂದೆರಡು ಸೆಕೆಂಡ್ ತಣ್ಣಗಾಗಿ ಬಿಡಬೇಕು ಇದನ್ನು. ಮೆಣಸಿನ್ಕಾಯಿ ಒಂದು ಸ್ವಲ್ಪ ಕೂಲಾಗಿದೆ, ಜಾಸ್ತಿ ಕೂಲ್ ಮಾಡ್ಕೋಬಾರ್ದು. ನೆಕ್ಸ್ಟ್ ಇಲ್ಲಿ ನಾನು ಒಂದು 20ರಿಂದ 25 ಎಸಲು ಬೆಳ್ಳುಳ್ಳಿ ಎಸಲು ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿದ್ದೀನಿ. ಇದನ್ನು ನಾನೀಗ ಇದು ಕಲ್ಲಿರುತ್ತಲ್ಲ, ಇದೇ ಇದರಲ್ಲಿ ಕುಟ್ಕೋಬೇಕು ಮೆಣಸಿನ್ಕಾಯಿ. ಯಾವಾಗಲೂ ನಾವು ಮಿಕ್ಸಿಗೆ ಹಾಕೊಳಕ್ಕೆ ಹೋಗಬಾರ್ದು. ಈಗ ನಾನು ಒಂದು ಇದರಿಂದ ಕುಟ್ತಾ ಇದ್ದೀನಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಉಪ್ಪು ಚೆನ್ನಾಗಿ ಮ್ಯಾಶ್ ಮಾಡಿ ಇದನ್ನು ಕುಟ್ಕೋಬೇಕಿದೆ. ಯಾವಾಗಲೂ ಸಣ್ಣಗಾಗಬೇಕು, ಆವಾಗಲೇ Chutny ಟೇಸ್ಟ್ ಚೆನ್ನಾಗಾಗುತ್ತೆ. ನೋಡಿ, ಇಲ್ಲಿ ನಾನು ಈ ಥರ ಸಣ್ಣಗೆ ಮೊದಲಿಗೆ ಬೆಳ್ಳುಳ್ಳಿನ ಉಪ್ಪನ್ನು ಈ ಥರ ಕುಟ್ಕೊಂಡಿದ್ದೀನಿ. ನೆಕ್ಸ್ಟು ಈ ಮೆಣಸಿನ್ಕಾಯಿ ಹುರ್ಕೊಂಡಿದ್ವಲ್ಲ ಅದನ್ನಷ್ಟು ಹಾಕ್ತಾಯಿದ್ದೀನಿ. ಈಗ ಹಾಕ್ಬಿಟ್ಟು ಚೆನ್ನಾಗಿ ಕುಟ್ಕೋಬೇಕಿದನ್ನ. ತುಂಬ ಸಣ್ಣ ಕುಟ್ಕೊಳಕ್ಕೆ ಹೋಗ್ಬಾರ್ದು. ನೋಡಿ, ಇಲ್ಲಿ ಈ ಕನ್ಸಿಸ್ಟೆನ್ಸಿ ಕುಟ್ಕೊಂಡ್ರೆ ಸಾಕಾಗುತ್ತೆ ನಮಗೆ. ತೀರಾ ಸಣ್ಣ ಕುಟ್ಕೊಳಕ್ಕೆ ಹೋಗ್ಬಾರ್ದು. ಸಣ್ಣ ಕುಟ್ಕೊಂಡ್ರೆ ಇದು ಟೇಸ್ಟ್ ಚೆನ್ನಾಗಿರೋದಿಲ್ಲ. ನೋಡಿ, ಇದೆಲ್ಲ ನೀರಿನ ಅಂಶ ಎಲ್ಲ ಹೊರ ಬಿಟ್ಕೊಂಡಿದೆ ಮೆಣಸಿನ್ಕಾಯ್ದು. ಹೀಗೆ ಇದು ಚೆನ್ನಾಗಿರುತ್ತೆ. ರೊಟ್ಟಿ ಜೊತೆಗೆ ಬೆಣ್ಣೆ ಹಾಕ್ಕೊಂಡು ಊಟ ಮಾಡಿದ್ರೆ, ಬೆಣ್ಣೆ ಇಲ್ಲಾಂದರೆ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಈ ಥರನೇ ಇರಬೇಕು. ಯಾವಾಗಲೂ ಫೈನ್ ಪೇಸ್ಟ್ ಮಾಡ್ಕೊಳಕ್ಕೆ ಹೋಗ್ಬಾರ್ದು, ಮಿಕ್ಸಿ ಕೂಡ ಹಾಕೊಳಕ್ಕೆ ಹೋಗ್ಬಾರ್ದು. ಈ ಥರ ಕಲ್ಲಿದ್ರೇ ಕುಟ್ಕೋಬೇಕು, ಚೆನ್ನಾಗಿರುತ್ತೆ ಇದು. ಇವಾಗ ನಾವೀಗ ಸರ್ವ್ ಮಾಡ್ಕೋಬೋದು. ಈಗ ರೆಡಿಯಾಗಿದೆ.